ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ರೆಸಿಪಿ daal Vada. ಹೀಗೆ ಈ ರೀತಿಯಾಗಿ ತುಂಬ ರುಚಿಯಾದ ಮತ್ತು ಕ್ರಿಸ್ಪಿಯಾದ ದಾಲ್ ವಡವನ್ನ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಕಡಲೆಬೇಳೆಯನ್ನ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನ ನಾನು ಎರಡು ಸಲ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ತೊಳೆಯೋದ್ರಿಂದ ಕಡಲೆಬೇಳೆಯಲ್ಲಿರುವ ಕಸ ಕಡ್ಡಿ ಎಲ್ಲ ಹೋಗಿ ಕಡಲೆಬೇಳೆ ಕ್ಲೀನ್ ಆಗಿರುತ್ತೆ. ಕಡಲೆಬೇಳೆಯನ್ನ ಚೆನ್ನಾಗಿ ತೊಳೆದಾದ ನಂತರ ನಾನಿದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಅದನ್ನ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ನಾವು ಯಾವಾಗಲೂ ವಡ ಮಾಡುವ ಮುಂಚೆ ಎರಡು ಗಂಟೆಗಳ ಮೊದಲೇ ಇದನ್ನ ನೆನೆಸಿಡ್ಬೇಕು. ತುಂಬಾ ಜಾಸ್ತಿ ಹೊತ್ತು ನೆನೆ ಹಾಕಿದ್ರೆ ಸಾಫ್ಟ್ನೆಸ್ ಜಾಸ್ತಿ ಆಗುತ್ತೆ. ಎರಡು ಗಂಟೆ ನೆನೆ ಹಾಕಿದ್ರೆ ಸಾಕಾಗತ್ತೆ. ನಾನಿಲ್ಲಿ ಒಂದು ಲಿಡ್ಡನ್ನ ಕ್ಲೋಸ್ ಮಾಡಿ ಅದನ್ನ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ಹಾಗೆ ಎರಡು ಗಂಟೆ ನಂತರ ಇದನ್ನ ಚೆನ್ನಾಗಿ ಕ್ಲೀನ್ ಮಾಡಿ ನಾವಿದನ್ನ ರುಬ್ಕೊಳ್ಬೇಕು. ಕಡಲೆಬೇಳೆಯನ್ನ ಪ್ರೆಸ್ ಮಾಡಿದಾಗ ಈ ರೀತಿಯಾಗಿ ಎರಡು ಪೀಸ್ ಆಗುತ್ತೆ. ಅಷ್ಟು ನೆನೆದ್ರೆ ಸಾಕಾಗುತ್ತೆ. ಈಗ ನೀರನ್ನೆಲ್ಲ ತೆಗೆದು ರುಬ್ಕೊಳ್ಳೋದಕ್ಕೆ ತಯಾರಿ ಮಾಡ್ತಾ ಇದ್ದೀನಿ. ಹಾಗೆ ಮಿಕ್ಸಿನಲ್ಲಿ ನಾನೀಗ ಎರಡು ಹಸಿಮೆಣಸನ್ನ ಹಾಕ್ತಾ ಇದ್ದೀನಿ. ಎರಡು ಪೀಸ್ ಆಗುವಷ್ಟು ಶುಂಠಿಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆಯನ್ನು ಕೂಡ ಸೇರಿಸಿದ್ದೀನಿ. ಇದನ್ನ ಈಗ ಮಿಕ್ಸಿ ಮಾಡ್ಕೊಳ್ಬೇಕು. ಇದರ ಜೊತೆಗೇನೆ ನಾನೀಗ ನೆನೆಸಿಟ್ಟಿರುವ ಬೇಳೆಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ಬೇಳೆಯನ್ನ ನಾವು ಒಮ್ಮೆಲೆ ಎಲ್ಲಾನು ಹಾಕಿ ರುಬ್ಕೊಳ್ಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ಕೊಳ್ಬೇಕು. ಆವಾಗ ಕ್ರಿಸ್ಪಿಯಾದ ವಡ ರೆಡಿ ಆಗುತ್ತೆ. ಹಾಗೆ ನಾವಿದನ್ನ ಮಿಕ್ಸಿಯಲ್ಲಿ ರುಬ್ಕೊಳ್ಳುವಾಗ ಮಿಕ್ಸಿಯಲ್ಲಿರುವ ಪಲ್ಸ್ ಆಪ್ಷನ್ ಅನ್ನ ಪ್ರೆಸ್ ಮಾಡಬೇಕು. ಇಲ್ಲ ಅಂದ್ರೆ ನಾರ್ಮಲ್ ಆಗಿ ನಾವು ಯೂಸ್ ಮಾಡೋ ರೀತಿನೇ ಯೂಸ್ ಮಾಡಿದ್ರೆ ಬೇಳೆ ಎಲ್ಲ ನುಣ್ಣಗಾಗೋದ್ರಿಂದ ಅದು ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ಹೀಗಾಗಿ ನಾವು ಮಿಕ್ಸಿಯಲ್ಲಿರುವ ಪಲ್ಸ್ ಆಪ್ಷನ್ ಅನ್ನೇ ಪ್ರೆಸ್ ಮಾಡಬೇಕು. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಹಾಕಿ ಬೇಳೆಯನ್ನ ರುಬ್ಕೊಂಡಾಯ್ತು. ಈಗ ರುಬ್ಕೊಂಡಿರೋ ಬೇಳೆಗೆ ನಾನಿಲ್ಲಿ ಒಂದ್ ಐದು ಕರ್ಬೇವಿನ ಸೊಪ್ಪನ್ನ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ತಗೊಂಡಿದ್ದೀನಿ. ಹಾಗೆ ಇದಕ್ಕೆ ಪುದೀನ ಸೊಪ್ಪು ಮತ್ತೆ ಸಬ್ಬಸ್ಗಿ ಸೊಪ್ಪನ್ನು ಕೂಡ ಸೇರಿಸಬಹುದು. ನಂತರ ನಾನಿಲ್ಲಿ ಒಂದು ಈರುಳ್ಳಿಯನ್ನು ಕೂಡ ಸಣ್ಣದಾಗಿ ಹೆಚ್ಕೊಂಡು ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇಲ್ಲಿ ಈರುಳ್ಳಿ ಆಪ್ಷನಲ್, ಬೇಡ ಅಂದ್ರೆ ಇದನ್ನ ಸ್ಕಿಪ್ ಮಾಡ್ಬೋದು. ಇಲ್ಲಿ ನಾನು ಒಂದು ಚಮಚ ಆಗುವಷ್ಟು ಉಪ್ಪು ಹಾಗೆ ಕಾಲು ಚಮಚ ಆಗುವಷ್ಟು ಇಂಗಿನ ಪೌಡರ್ ಅನ್ನು ಕೂಡ ಬಳಸಿದ್ದೀನಿ. ಇದನ್ನೆಲ್ಲ ಸೇರಿಸಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಈರುಳ್ಳಿಯನ್ನ ಹಾಕಿರೋದ್ರಿಂದ ಅದರಲ್ಲಿರೋ ನೀರೇ ಸಾಕಾಗುತ್ತೆ. ನಾವು ಇದನ್ನ ಮಿಕ್ಸ್ ಮಾಡುವಾಗ ಯಾವುದೇ ರೀತಿಯ ನೀರನ್ನ ಸೇರಿಸಬಾರ್ದು. ಹಾಗೆ ರುಬ್ಬುವಾಗ್ಲೂ ಕೂಡ ನೀರನ್ನ ಸೇರಿಸಬಾರ್ದು. ಅಷ್ಟು ಹದವಾಗಿ ಮಿಕ್ಸ್ ಮಾಡಿದ್ರೆ ವಡ ಚೆನ್ನಾಗಿ ತಟ್ಕೊಳ್ಬಹುದು. ನಾವು ಈ ರೀತಿಯಾಗಿ ಪ್ರೆಸ್ ಮಾಡಿದ್ರೆ ವಡ ಶೇಪ್ಗೆ ಬರೋ ಹಾಗೆ ಇರಬೇಕು. ಅಷ್ಟು ನಾವು ಚೆನ್ನಾಗಿ ಕಲಿಸ್ಬೇಕು. ಹಾಗೆ ಪಕ್ಕದಲ್ಲಿ ನಾನೀಗ ಎಣ್ಣೆಯನ್ನು ಕೂಡ ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ನಂತರನೇ ನಾವು ಇಲ್ಲಿ ವಡವನ್ನ ಎಣ್ಣೆ ಬಾಣಲೆಗೆ ಬಿಡಬೇಕು. ಇಲ್ಲಿ ಒಂದು ಬೌಲಲ್ಲಿ ನಾನೀಗ ನೀರನ್ನ ತಗೊಂಡಿದ್ದೀನಿ. ಈ ನೀರನ್ನ ಕೈಗೆ ಅಪ್ಲೈ ಮಾಡಿ ನಾವು ವಡವನ್ನ ಪ್ರೆಸ್ ಮಾಡಬೇಕು. ಈ ರೀತಿಯಾಗಿ ವಡವನ್ನ ಪ್ರೆಸ್ ಮಾಡಿದ್ರೆ ಕೈಗೆ ಅಂಟ್ಕೊಳ್ಳೋದಿಲ್ಲ, ಈಸಿಯಾಗಿ ನಾವು ಇದನ್ನ ರಿಮೂವ್ ಮಾಡ್ಬೋದು. ಅದಕ್ಕಾಗಿ ನಾನಿಲ್ಲಿ ನೀರನ್ನ ಅಪ್ಲೈ ಮಾಡಿದ್ದೀನಿ. ಈ ರೀತಿಯಾಗಿ ಉಂಡೆಯನ್ನ ಮಾಡಿ ಕೈ ಮೇಲೆ ತಟ್ಕೊಂಡ್ರೆ ವಡ ಚೆನ್ನಾಗಿ ಬರುತ್ತೆ. ಹಾಗೆ ಸೈಡಲ್ಲಿ ತೆಳುವಾಗಿ ಒತ್ಕೊಳ್ಬೇಕು, ಮಧ್ಯದಲ್ಲಿ ಈ ರೀತಿಯಾಗಿದ್ರೆ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಪ್ರೆಸ್ ಮಾಡಿ ನಾವು ಇದನ್ನ ರೌಂಡ್ ಶೇಪಲ್ಲಿ ಮಾಡ್ಕೊಳ್ಬೇಕು. ಹಾಗೆ ಕೈಗೆ ನೀರನ್ನ ಹಾಕಿರೋದ್ರಿಂದ ಇದನ್ನ ಕೈಯಿಂದ ಈಸಿಯಾಗಿ ಕೂಡ ರಿಮೂವ್ ಮಾಡ್ಬೋದು. ಇದನ್ನ ಈಗ ನಾನು ಬಾಣಲಿಗೆ ಬಿಡ್ತಾ ಇದ್ದೀನಿ. ಹೀಗೆ ಪ್ರತಿ ಸಲ ಮಾಡುವಾಗ್ಲೂ ಕೂಡ ನಾವು ನೀರನ್ನ ಕೈಗೆ ಹಚ್ಕೊಂಡೆ ವಡವನ್ನ ಪ್ರೆಸ್ ಮಾಡ್ಬೇಕು. ಕೈಗೆ ನೀರನ್ನ ಹಚ್ಚಿರೋದ್ರಿಂದ ಇದು ಅಂಟ್ಕೊಳ್ಳೋದಿಲ್ಲ. ನಿಧಾನವಾಗಿ ನಾವು ತೆಗೆದು ಎಣ್ಣೆ ಬಾಣಲಿಗೆ ಬಿಡ್ಬೋದು. ಈ ರೀತಿಯಾಗಿ ಎಲ್ಲಾ ವಡೆಯನ್ನ ಈಸಿಯಾಗಿ ಮಾಡ್ಕೊಳ್ಬೋದು. ಹಾಗೆ ಕಡಿಮೆ ಸಮಯದಲ್ಲಿ ಕೂಡ ಇದನ್ನ ಮಾಡ್ಕೊಳ್ಬೋದು. ಈಗ ಎಣ್ಣೆ ಬಾಣಲಿಗೆ ಬಿಟ್ಟಾದ ನಂತರ ಸ್ಟವ್ ಅನ್ನ ಲೋ ಫ್ಲೇಮಲ್ಲೇ ಇಟ್ಟು ಇದನ್ನ ಫ್ರೈ ಮಾಡ್ಕೊಳ್ಬೇಕು. ಆವಾಗ ಚೆನ್ನಾಗಿ ಬೆಂದಿರುತ್ತೆ. ಈ ರೀತಿಯಾಗಿ ಎರಡು ಕಡೆ ಕೂಡ ಟರ್ನ್ ಮಾಡ್ಕೊಂಡು ಬೇಯಿಸ್ಕೊಳ್ಬೇಕು, ಇಲ್ಲ ಅಂದ್ರೆ ಒಂದ್ ಕಡೆ ಕರಟಿ ಹೋಗುತ್ತೆ. ಹಾಗಾಗಿ ಎರಡು ಕಡೆ ನಾವಿದನ್ನ ಕೈ ಆಡಿಸ್ತಾನೆ ಇರ್ಬೇಕು. ಈ ರೀತಿಯಾಗಿ ನಾವು ದಾಲ್ ವಡವನ್ನ ತುಂಬಾ ಈಸಿಯಾಗಿ ಮಾಡ್ಬೋದು. ದಾಲ್ ವಡದ ರುಚಿ ಕೂಡ ಚೆನ್ನಾಗಿರುತ್ತೆ. ಈ ತರ ಬಣ್ಣ ಚೇಂಜ್ ಆದ ನಂತರ ಇದನ್ನ ತೆಗೆದಿಟ್ಕೊಳ್ಬೇಕು. ಈಗ ಎಲ್ಲಾ ವಡ ಕೂಡ ರೆಡಿ ಆಯ್ತು. ಹಾಗೆ ಅರ್ಧ ಕಪ್ ಬೇಳೆಯಿಂದ ಇಷ್ಟು ವಡವನ್ನ ನಾವು ತಯಾರಿಸಬಹುದು. ಈ ರೀತಿಯಾಗಿ ಕ್ರಿಸ್ಪಿಯಾದ ವಡವನ್ನ ನಾವು ಕಡಿಮೆ ಸಮಯದಲ್ಲೇ ಬೇಗನೆ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you.